ಬೇಕೇ ಬೇಕು, ಬೇಕೇ ಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಹಗಲು ದರೋಡೆಗೆ ಕಡಿವಾಣ ಹಾಕಲು ವಿಫಲವಾದ ಶಿಕ್ಷಣ ಇಲಾಖೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಹಗಲು ದರೋಡೆಗೆ ಕಡಿವಾಣ ಹಾಕಲು ವಿಫಲವಾಗಿರುವ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಆಧುನಿಕತವಾಗಿ ಪ್ರಾರಂಭ ಮಾಡಿದ ಶಿಕ್ಷಣ ಸಮಸ್ಯೆಗಳ ಕಡಿವಾಣಕ್ಕೆ ವಿಫಲವಾದ ಶಿಕ್ಷಣ ಇಲಾಖೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಲೂಟಿ ಮಾಡುತ್ತಿರುವ ಖಾಸಗಿ ಶಾಲೆಗಳಿಗೆ ಹೇಳಿ ಧಿಕ್ಕಾರ. ಬಡವರ ರಕ್ತ ಕುಡಿಯುತ್ತಿರುವ ಖಾಸಗಿ ಶಾಲೆಗಳಿಗೆ ಹೇಳಿ ಧಿಕ್ಕಾರ. ಅವರಿಗೆ ಕುಮ್ಮಕ್ಕು ಕೊಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸತ್ತ ಮಲಗಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯೋಗ್ಯ ಶಿಕ್ಷಣ ಸಚಿವನಿಗೆ ಹೇಳಿ ಧಿಕ್ಕಾರ. ಸತ್ತ ಮಲಗಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸರ್ಕಾರ ಅಂತೆ ಸರ್ಕಾರ.
ಮಾರಾಟ ಇಟ್ಟಿರುವ ಅಧಿಕಾರಿಗೆ ಹೇಳಿ ಧಿಕ್ಕಾರ. ಕಣ್ಣು ಮುಚ್ಚಿ ಕುಳಿತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮನ ಬಂದಂತೆ ಡೊನೇಷನ್ಗಳನ್ನು ಲಕ್ಷ ಲಕ್ಷ ಪೀಕುತ್ತಿದ್ದರೂ ಸುಮ್ಮನೆ ಇರುವ DDP ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಸರ್ಕಾರ ಅಂತೆ ಸರ್ಕಾರ.
ಏನಿವತ್ತು ರಾಜ್ಯ ಸರ್ಕಾರ ಇರ್ಬೋದು, ಖಾಸಗಿ ಶಾಲೆಗಳಿಗೆ ನಮ್ಮ ಏನು ಗೌರ್ಮೆಂಟ್ ಸ್ಕೂಲ್ಗಳಿದಾವೋ ಎಲ್ಲ ಮಾರಾಟಕ್ಕೆ ಇಟ್ಬಿಟ್ಟು ಕೋಟಿ ಕೋಟಿ ಲಂಚ ಪಡೆಯೋದಕ್ಕೋಸ್ಕರ ಖಾಸಗಿ ಶಾಲೆಗಳನ್ನ ಒಂದೊಂದು ಸೀಟ್ಗೆ 70-70 ಸಾವಿರ ಮಾಡಿ ಇವತ್ತು DDPIಗೆ ನಾವು ಹೋರಾಟ ಮಾಡ್ತೀನಿ ಅಂದರೂ ಕಾಣೆ ಆಗ್ಬಿಟ್ಟಿದ್ದಾರೆ. ಪಾಪ ಎಲ್ಲಿದ್ದಾರೋ ಗೊತ್ತಿಲ್ಲ. ಹೋರಾಟ ಅಂದರೆ DDPI ಮಾಯ ಇದೇ ಆಗ್ಬಿಟ್ಟಿದೆ ಈ ಸಮಾಜದಲ್ಲಿ. ಎಲೆಕ್ಷನ್ ಅಂದರೆ ಇಲ್ಲೇ ಇರ್ತಾರೆ, 24 ಗಂಟೆ ಎಲೆಕ್ಷನ್ ಅಂದರೆ ಇಲ್ಲೇ ಇರ್ತಾರೆ, ಹೋರಾಟ ಅಂದರೆ ಎಸ್ಕೇಪ್ ಆಗಾಗ್ತಾರೆ. ಇದು ಇದು ಈ ಸಮಾಜ ಹಿಂಗಿದೆ. ಅದಕ್ಕೆ ನಾವು ಹೇಳ್ತಾ ಇರೋದು ಏನಂದರೆ, ಮುಂದಿನ ದಿನಗಳಲ್ಲಿ ಡೊನೇಷನ್ ಕಡಿವಾಣ ಆಗದಿರಿದ್ರೆ ಪ್ರತಿಯೊಬ್ಬರು ಮನೆಯಿಂದನೂ ಬಂದು ನಿಮ್ಮ ಮನೆ ಮುಂದೆ ಹಸುಗಳು ಎಮ್ಮೆಗಳು ಕಟ್ಟಾಕಿ ನಿಮಗೆ ಯಾವ ಥರ ಬುದ್ಧಿ ಕಲಿಸ್ತೀವಿ ಅಂತ ಆ ಥರ ಮುಂದೆ ಹೇಳ್ತೀವಿ, ಹೇಳಲ್ಲ, ಮುಂದೆ ಹೇಳ್ತೀವಿ.
ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿದ್ರೂ ಸರ್ಕಾರಿ ಶಾಲೆಗಳಲ್ಲಿ ಹೇಗಿದೆ ಅಂತಂದರೆ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ರೈತರ ಮಕ್ಕಳು, ಬಡ ಕೂಲಿ ಕಾರ್ಮಿಕರ ಮಕ್ಕಳು ಆಗಿರೋದ್ರಿಂದ ಏನೋ ಈ ಸರ್ಕಾರಕ್ಕೆ ಸರ್ಕಾರ ಶಾಲೆಗಳನ್ನ ಉಳಿಸ್ಬೇಕನ್ನೋ ಉದ್ದೇಶ ಇಲ್ಲ. ಈಗಿನ ಸರ್ಕಾರಿ ಶಾಲೆಗಳು ಹೆಂಗಿದೆ ಅಂದರೆ, ಆ ಸ್ಕೂಲ್ ಗಂಟ ಮಕ್ಕಳು ನಾವು ಕರ್ಕೊಂಡೋಗಿ ನೋಡೋದು, ಕರ್ಕೊಂಡೋಗಿ ಬಿಡ್ಬರೋದಕ್ಕೂ ಭಯ ಆಗುತ್ತೆ. ಯಾಕಂದರೆ ಆ ಥರ ಶಿಥಿಲಗೊಂಡಿದೆ. ಜೊತೆಗೆ ಸರ್ಕಾರಿ ಶಾಲೆಗಳ ಒಂದು ಶೈಕ್ಷಣಿಕ ಫಲಿತಾಂಶಗಳು ತುಂಬ ಶೂನ್ಯ ಆಗಿದೆ. ಹೋಗಿ ಕೇಳಿದಾಗ ಬೇಕಾದಂಥ ಸ್ಟಾಫ್ ಇಲ್ಲ. ಇದನ್ನು ಬಂಡವಾಳ ಆಗಿ ಮಾಡ್ಕೊಂಡಂಥ ಖಾಸಗಿ ಶಾಲೆಗಳು ಯಾವ ರೀತಿ ಇದು ಮಾಡ್ತಾರೆ ಅಂದರೆ, LKG, UKG ಅಂತೆ 50-50 ಸಾವಿರ, ಇನ್ನು ಒಂದನೇ ತರಗತಿಗೆ ಹೋಗೋದಿಲ್ಲ. ಈ ಥರ ಹಾವಳಿ ಮಾಡ್ತಾ ಇರೋದಕ್ಕೆ ನಮ್ಮ ಅಧಿಕಾರಿಗಳು ಯಾವ ರೀತಿ ಕುಮ್ಮಕ್ಕು ನೀಡಿದ್ದಾರೆ ಅನ್ನೋದು ಅವ್ರು ಅಗಲುದಾರಡೆ. ಅದು ಸಾಲದಿದ್ದಕ್ಕೆ ಫೋನ್ಗೆ ಮೆಸೇಜ್ ಬರುತ್ತೆ, ಏನಂತ ಫೀಸ್ ಇಷ್ಟು, ಲಿಂಕ್ ಬರುತ್ತೆ, ಪೇಮೆಂಟ್ ಮಾಡಿ, ನಿಮಗೆ ಪಾಠ್ಯಪುಸ್ತಕ, ಯೂನಿಫಾರ್ಮು ಇದೆಲ್ಲ ಕೊಡ್ತೀರಿ. ಇನ್ನು ಅದನ್ನ ಸಾಲದಿದ್ದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ, ಇಂತಿಷ್ಟೇ ಫೀಸ್ ತೆಗೆದುಕೋಬೇಕು ಅಂತ ಖಾಸಗಿ ಶಾಲೆಗಳಿಗೆ. ಆದರೆ ನಾವು ಯಾರಿಗಂತ ಕಂಪ್ಲೇಂಟ್ ಮಾಡೋದು? ನಾವು ಆ ಥರ ಏನೋ ಕಂಪ್ಲೇಂಟ್ ಮಾಡೋಕೆ ಹೋದರೆ, ಸಪೋಸ್ ಈಗ ಹಳ್ಳಿಗಳ ತನಕ ಗಲ್ಲಿಗೊಂದು ಕಾನ್ವೆಂಟ್ ಸ್ಕೂಲು. ನಮ್ಮ ಗಡಿ ಭಾಗದ ಸರ್ಕಾರಿ ಶಾಲೆಗಳಂತೂ ಮುಂದಿನ ದಿನ ಉಳಿಯೋದೇ ಇಲ್ಲ ಅನಿಸುತ್ತೆ. ಮುಖ್ಯವಾಗಿ ಮಕ್ಕಳ ಒಂದು ಜೀವನದ ಟರ್ನಿಂಗ್ ಪಾಯಿಂಟ್ ಆದಂಥ SLC result ಗ್ರಾಮೀಣ ಪ್ರದೇಶಗಳಲ್ಲಿ ಹೇಗಿದೆ ಅಂತಂದರೆ, ಇನ್ನು ಹಳ್ಳಿಗೊಂದು ಕಾಂಪಿಟೇಷನ್ನು ಕಾನ್ವೆಂಟ್ ಸ್ಕೂಲ್ ಇದ್ದು ಯಾವ ರೀತಿ ಕಾಂಪಿಟೇಷನ್ ಕೊಟ್ಟಿದ್ದಾರೆ ಅಂದರೆ, ಬಂದರೆ ಬರಲಿ, ಹೋದರೆ ಹೋಗಲಿ, ತುಂಬ ಶೂನ್ಯ ಆಗಿದೆ. ಏನಂತ ಹೋಗಿ ಕೇಳಿದ್ವಿ, ಇಲ್ಲ ಸರ್, ಈ ಸಲ ಸರೋಗುತ್ತೆ. ಈ ಸಲ ನಾನು ರೀಸೆಂಟಾಗಿ ಹೋದಾಗ ಅಡ್ಮಿಷನ್ ಕೆಲವೊಂದಿಗೆ, ಇಲ್ಲ ಸರ್, ಎಲ್ಲರೂ ಇದ್ದಾರೆ. ಕೆಲವೊಂದು ಸಲ ಕೇಳಿದಾಗ ನಮ್ಮ BEO madam ಅವರೇ ಯಾವ ಥರ ಇರ್ತಾರೆ ಅಂದರೆ, ಅವ್ರು ಸಾತಲ್ಲೇ ಬರ್ತಾರೆ ಅಂತ ಬೆಂಗಳೂರಿನ ಟ್ರೈನಲ್ಲಿ, ಆದರೆ ಸ್ಕೂಲ್ಗೆ ಬರೋದಿಲ್ಲ. ಈ ರೀತಿ ಒಂದು ನಮ್ಮ ಟೀಚರ್ಸನ್ನು ಆ ರೀತಿ ಇಟ್ಕೊಂಡಿದೆ. ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಬೇಕಂತ ಒಂದು ಬೇಜವಾಬ್ದಾರಿ ಥರನ ಅಥವಾ ಈ ಖಾಸಗಿ ಶಾಲೆಗಳ ಕಡೆಯವರು ಅವರು ಲಕ್ಷ ಲಕ್ಷ ತೆಗೆದುಕೊಳ್ತಾ ಡೊನೇಷನಲ್ಲಿ ಇವ್ರಿಗೇನಾದ್ರು ಶೇರ್ಸ್ ಕೊಡ್ತಾ ಇದ್ದಾರೋ, ಎಲ್ಲ ಅಗಲ್ ಕಳ್ಳರಾಗೋಗಿದ್ದಾರೆ. ನಾನು ವಿನಂತಿ ಆದರೂ ಪರವಾಗಿಲ್ಲ, ಎಚ್ಚರಿಕೆ ಆದರೂ ಪರವಾಗಿಲ್ಲ, ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿದೆ. ನಮ್ಮ ಬಡ ರೈತರ, ಕೂಲಿ ಕಾರ್ಮಿಕರ ಮಕ್ಕಳು ಏನು ಗ್ರಾಮೀಣ ಭಾಗದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇದ್ದಾರೆ, ಆ ಮಕ್ಕಳಿಗೆ ಪಾಠ್ಯಪುಸ್ತಕ, ಸಮವಸ್ತ್ರ ನೀಡ್ತಕ್ಕಂಥ ಸವಲತ್ತುಗಳು ನೀಡಿ, ಮಕ್ಕಳನ್ನು, ಯಾವ ಮಕ್ಕಳು ಶಾಲೆ ಬಿಟ್ಟು ಯಾಕೆ ಹೋಗ್ತಾ ಇದ್ದಾರೆ, ಶಾಲೆಯಲ್ಲಿ ರಿಸಲ್ಟ್ ಏನಾಗಿದೆ, ಯಾವ ರೀತಿ ಮಾಡಿ ಏನು ಮಾಡ್ತಾರೋ ಗೊತ್ತಿಲ್ಲ. ಸರ್ಕಾರಿ ಶಾಲೆಗಳು ಉಳಿಸ್ಕೊಳ್ಳೋ ರೀತಿ ಅಡ್ಮಿಷನ್ ಮಾಡ್ಕೋಬೇಕು. ಖಾಸಗಿ ಶಾಲೆಗಳಿಗೆ ಡೊನೇಷನ್ಗೆ ಹಾವಳಿನ ಮಾಡಿಸ್ತಿ, ಡೊನೇಷನ್ ಕಡಿವಾಣನ ಹಾಕ್ತಿರೋ ಅಥವಾ ಕಠಿಣ ಕ್ರಮನ ತೆಗೆದುಕೊಳ್ತಿರೋ, ಇಲ್ಲ ಎಚ್ಚರಿಕೆ ನೀಡ್ತಿರೋ ಗೊತ್ತಿಲ್ಲ. ಸರ್ಕಾರಿ ಶಾಲೆ ಉಳಿಬೇಕು. ನಮ್ಮ ರೈತ ಮಕ್ಕಳು, ಕೂಲಿ ಕಾರ್ಮಿಕ ಮಕ್ಕಳು ಓದ್ತಕ್ಕಂಥ ಸರ್ಕಾರಿ ಶಾಲೆ ಮುಂದೆ ಮುಂದೆ ತುಂಬ ಅಭಿವೃದ್ಧಿ, ಒಳ್ಳೆ ಫಲಿತಾಂಶ ಪಡ್ತಕ್ಕಂಥ ಶಾಲೆಗಳಾಗಿ ಉಳಿಬೇಕು. ಇಲ್ಲ ಅಂದರೆ ಇದೇ ಥರ ಅಳಿವಂಚಿನಲ್ಲಿ ತಳ್ತಾ ಇದ್ರೆ ಮುಂದಿನ ದಿನ ಉಗ್ರ ಹೋರಾಟ ಮಾಡಿ ರೈತರ ಮಕ್ಕಳಿಗೆ ಇಲ್ಲದ ಶಿಕ್ಷಣ ಶಾಲೆಗಳನ್ನು ಮುಚ್ಚಬೇಕಾಗುತ್ತೆ. ನಮ್ಮ ಹಸು ಎಮ್ಮೆಗಳು ಕಟ್ಕೊಳ್ತೀರಿ, ಬೇಕಾಗಿ ಪರವಾಗಿಲ್ಲ. ಆ ಎಮ್ಮೆಗಳಲ್ಲಿ ಬರ್ತಕ್ಕಂಥ ದುಡ್ಡನ್ನು ಕಾನ್ವೆಂಟ್ ಅವರು ಇನ್ನೂ 10,000 ತೆಗೆದುಕೊಂಡ್ರೆ ಕಟ್ಬಿಟ್ಟು ಅಲ್ಲೇ ಓದಿಸ್ತೀರಿ. ನಿಮ್ಮ ಶಾಲೆಗಳು ಬೇಕು, ನಿಮ್ಮ ಸಂಬಳಗಳು ಯಾಕೆ ಕೊಡಬೇಕು? ಮಾಡ್ರಿ, ಮಾಡ್ತಕ್ಕಂಥ ಕೆಲಸವನ್ನು ನ್ಯಾಯವಾಗಿ ಒಂದು ಸಮನ್ವಯ ದೃಷ್ಟಿಯಿಂದ ಮಾಡ್ರಿ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯದ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರೇ, ನಿಮಗೆ ಬಡವರ ಮೇಲೆ, ಸರ್ಕಾರಿ ಶಾಲೆಗಳ ಮೇಲೆ ಕಾಳಜಿ ಇದ್ದರೆ, ಏನು ಇವತ್ತು ಸರ್ಕಾರ ಶಾಲೆಗಳಲ್ಲಿ ಮಕ್ಕಳಿಗೆ ಕೊಡ್ತಾ ಇರ್ತಕ್ಕಂಥ ಸಮವಸ್ತ್ರಗಳಾಗ್ಬೋದು, ಉಡುಪುಗಳಾಗ್ಬೋದು, ಶೂಗಳಾಗ್ಬೋದು, ಬುಕ್ಗಳಾಗ್ಬೋದು, ಬ್ಯಾಗ್ಗಳಾಗ್ಬೋದು, ಇವುಗಳು ಯಾವುದು ಕೊಡೋಕೆ ನಿಮ್ಮ ಹತ್ರ ದುಡ್ಡಿಲ್ಲ, ಸರ್ವನಾಶ ಆಗಿಬಿಟ್ಟಿದೆ. ಖಾಸಗಿ ಶಾಲೆಗಳು LKGನಿಂದ LKG ಮಕ್ಕಳಿಗೆ 40,000, UKG ಮಕ್ಕಳಿಗೆ 50,000, SLC ಮಕ್ಕಳಿಗೆ 70,000 ಫೀಸ್ ತಗೊತಾ ಇದ್ರೆ ಕೂಡ ನಿಮ್ಮ ಸರ್ಕಾರದಿಂದ ನೇಮಿತ ಆಗಿರ್ತಕ್ಕಂಥ DDPI ಅಧಿಕಾರಿಗಳಾಗ್ಬೋದು, ಏನು ತಾಲೂಕು ಮಟ್ಟದ ಕ್ಷೇತ್ರದ ಶಿಕ್ಷಣ ಅಧಿಕಾರಿಗಳಾದ BEOಗಳಾಗ್ಬೋದು, ಏನು ಮಾಡ್ತಾ ಇದ್ದಾರೆ ಸ್ವಾಮಿ ನಿಮ್ಮ ಅಧಿಕಾರಿ ವರ್ಗ? ನಿಮ್ಮ ಏನು ಇವತ್ತು ಖಾಸಗಿ ಶಾಲೆಯನ್ನು ಕನಿಷ್ಠ ಒಂದು LKGನಿಂದ SLCವರೆಗೂ ನಿಗದಿತ ಶುಲ್ಕ ದರಪಟ್ಟಿ ಆಗೋಕೆ ಕೂಡ ಯೋಗ್ಯತೆ ಇಲ್ಲ ನಿಮ್ಮ ಅಧಿಕಾರಿಗಳಿಗೆ. ನಿಮ್ಗಳಿಗೆ ಏನಾದರೂ ಸ್ವಾಭಿಮಾನ, ಮಾನ, ಮರ್ಯಾದೆ, ಗೌರವ ಅನ್ನೋದೇನಾದರೂ ಇರೋದಾದರೆ, ಏನು ಇವತ್ತು ಖಾಸಗಿ ಶಾಲೆಗಳು ಏನು ಡೊನೇಷನ್ ಬೀಗ್ತಾ ಇದೆ ನಿಮ್ಗೆ ಗೊತ್ತಿದೆಯಾ? ಸರ್ಕಾರದಿಂದ ನಿಗದಿತ ಮಾಡಿರ್ತಕ್ಕಂಥ ಶುಲ್ಕ ಬೋರ್ಡ್ ಹಾಕ್ಸೋಕೆ ಯೋಗ್ಯತೆ ಇಲ್ಲ ಕೋಲಾರ ಜಿಲ್ಲಾ DDPಗಳಿಗೆ ಮತ್ತೆ ಎಲ್ಲ ತಾಲೂಕು BEOಗಳಿಗೆ. ಇವತ್ತು ಬಡವರ ಮಕ್ಕಳ ಮರಣ ಶಾಸನ ಬರೆಯಲು ಮುಂದಾಗ್ತಾ ಇದಾರಲ್ಲ, ಇನ್ನಾದರೂ ಎಚ್ಚೆತ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು, ಗೌರವ ಇಲ್ಲದ, ಮಾನ ಮರ್ಯಾದೆ ಇಲ್ಲದ ಮಾಧುಸ್ವಾಮಿ ಎಜುಕೇಶನ್ ಮಿನಿಸ್ಟರ್ ಆಗ್ಬೋದು, ಇನ್ನಾದರೂ ತಾವು ಕೂಡಲೇ ಆಕ್ಷನ್ ತಗೊಂಡು ಏನು ಕೋಲಾರ ಜಿಲ್ಲೆಯಲ್ಲಿ ಖಾಸಗಿ ಶಾಲೆಗಳಲ್ಲಿ LKGಗೆ, UKGಯಿಂದ SLCವರೆಗೂ ಎಷ್ಟು ಲಪ್ಟಾಯಿಸ್ತಾ ಇದ್ದಾರೆ ಹಣ, ಇಷ್ಟು ಹಣ ಲಪ್ಟಾಯಿಸ್ಕೊಂಡು ಕೆಲವು ಖಾಸಗಿ ಶಾಲೆಗಳು ರೆಮಿಟೆನ್ಸ್ ಕಟ್ಟೋ ಕೂಡ ಯೋಗ್ಯತೆ ಇಲ್ಲ ಇವರಿಗೆ. ಇವತ್ತು ಹಳ್ಳಿ ಭಾಗದಲ್ಲಿ ಪಂಚಾಯತಿಗಳಲ್ಲಿ ಡೆವಲಪ್ ಆಗಬೇಕಂದ್ರೆ ಮಕ್ಕಳ ಹತ್ರ ಕೋಟ್ಯಾಂತರ ರೂಪಾಯಿ ಫೀಸ್ ಲೂಟಿ ಮಾಡ್ತಾರೆ. ಏನು ವರ್ಷಕ್ಕೊಂದ್ಸಲ ಪಂಚಾಯತಿಗಳಿಗೆ ಏನು ಕಂದಾಯ ಕಟ್ಟೋ ಕೂಡ ಯೋಗ್ಯತೆ ಇಲ್ಲ. ನಿಮ್ಮ DDPI ಆಗಲಿ ಅಥವಾ ಸರ್ಕಾರನಾಗಲಿ ನೇರವಾಗಿ ಬಂದರೆ ಕೂಡ ನಾನು ಚರ್ಚೆಗೆ ಸಿದ್ಧ ಇದ್ದೀನಿ. ಇನ್ನಾದರೂ ನಿಮ್ಗೆ ಮಾನವ ಮರ್ಯಾದೆ ಇದ್ರೆ ಖಾಸಗಿ ಶಾಲೆಗಳ ವಿರುದ್ಧ ಕಡಿವಾಣ ಹಾಕಿ ಎಲ್ಲ ಶಾಲೆಗಳ ಮುಂದೆ ನಿಗದಿತ ಶುಲ್ಕ ದರಪಟ್ಟಿ ಬೋರ್ಡ್ ಹಾಕಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಇದೇ DDPI ಕಚೇರಿಗೆ ಕತ್ತೆಗಳ ಸಮೇತ ಹೊಡಿತೀವಿ ಅಂತ ಎಚ್ಚರಿಕೆ ಕೊಡ್ತೀವಿ.